Hi, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ. ತುಂಬ ದಿನ, ತುಂಬ ವರ್ಷನೇ ಸ್ಟೋರ್ ಮಾಡ್ಬೋದು. One one and half year ನೀವು ಸ್ಟೋರ್ ಮಾಡ್ಬೋದು ಈ ಮಾವಿನಕಾಯಿ ಉಪ್ಪಿನಕಾಯಿನ. ಯಾವ ಥರ ಮೆಥಡಲ್ಲಿ ಮಾಡಿದ್ರೆ ನೀವು ಆ ಥರ ಸ್ಟೋರ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಒಂದೂವರೆ ವರ್ಷ ಇಟ್ಟರು ಏನೂ ಆಗಲ್ಲ. ಸ್ವಲ್ಪ ಡ್ರೈ ಆಗಿರುತ್ತೆ ಅಷ್ಟೇ ಮಸಾಲೆ. ಬಟ್ ಯಾವುದೇ ರೀತಿ ಹುಳ ಆಗೋದಾಗಲಿ, ಬೂಸ್ಟ್ ಬರೋದಾಗಲಿ, ಯಾವುದೇ ಥರ ಕಂಪ್ಲೇಂಟ್ಸು ಇರಲ್ಲ. ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇದನ್ನು ಒಂದು ಕೆ ಜಿ ಉಪ್ಪಿನಕಾಯಿನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಮಾವಿನಕಾಯಿನ ತೊಗೊಂಬಂದಿದ್ದೆ. ಇದು ತೋತಾಪುರಿ ಮಾವಿನಕಾಯಿ. ಅಷ್ಟು ಹುಳಿ ಇತ್ತು, ಹುಳಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ತುಂಬಾ ಹುಳಿ ಇತ್ತು ಇದು. ಮಾರ್ಕೆಟಿಂದ ತೊಗೊಂಬಂದು ನೀಟಾಗಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಡ್ಬೇಕು. ಯಾಕಂದರೆ ನಾವು ಸಿಪ್ಪೆ ಸಮೇತ ಹಾಕ್ತಾ ಇರೋದ್ರಿಂದ, ಔಷಧಿ ಎಲ್ಲ ಸ್ಪ್ರೇ ಮಾಡಿರ್ತಾರಲ್ವ, ಹಾಗಾಗಿ ಎಲ್ಲ ನೀಟಾಗಿ ತೊಳೆದು ಒರೆಸ್ಬಿಟ್ಟು ಎತ್ತಿಡಬೇಕು. ನೀ ನಾನು ಫ್ಯಾನ್ ಗಾಳಿನೇ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಕೈ ಕೂಡ ಸ್ವೆಟ್ ಆಗುತ್ತೆ. ಹಾಗಾಗಿ ನಾನು ಫ್ಯಾನ್ ಗಾಳಿನಲ್ಲೇ ಇದನ್ನು ಕಟ್ ಮಾಡಿ ಪೀಸಸ್ ಮಾಡ್ತಾಯಿದ್ದೀನಿ. ನಮ್ಮ ನಿಮಗೆ ಯಾವ ಥರ ಕಂಫರ್ಟಬಲ್ ಪೀಸಸ್ಸು ಆ ಥರ ಪೀಸಸ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸಣ್ಣಕ್ಕೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಉಪ್ಪಿನಕಾಯಿಗಳಿರುತ್ತೆ. ಹಾಗಾಗಿ ಇದು ಬೇಕು ಅಂದಾಗ ಒಂದು ಚಿಕ್ಕ ಚಿಕ್ಕ ಪೀಸ್ ಹಾಕ್ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಕಂಫರ್ಟಬಲು ಆ ಥರ ಮಾಡ್ಕೊಳ್ಳಿ. ನಾನು ಒಂದು ತ್ರೀ ಡೇಸ್ ಆಗೋಗಿತ್ತು ಮಾವಿನಕಾಯಿನ ತೊಗೊಂಬಂದು. ತುಂಬ ಕೆಲಸ ಇದ್ದಿದ್ದರಿಂದ, ಈವೆಂಟ್ಸ್ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ಯಾವುದು ಮಾಡೋಕ್ಕಾಗಿರಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ ನಾನು. ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳ್ಬಿಟ್ಟು ಇವತ್ತು ಕಟ್ ಮಾಡಿ ಹಾಕ್ಬಿಡೋಣ ಮಾವಿನಕಾಯಿ ಉಪ್ಪಿನಕಾಯಿನ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂದೂವರೆ ವರ್ಷ ಆರಾಮಾಗಿ ನೀವು ಸ್ಟೋರ್ ಮಾಡ್ಬೋದು. ಮೆಥಡ್ನ ನೀಟಾಗಿ ಫಾಲೋ ಮಾಡಬೇಕು ಅಷ್ಟೇ. ಈ ಥರ ಮಾಡಿದ್ರೆ ನಿಮಗೆ ಒನ್ ಆ್ಯಂಡ್ ಹಾಫ್ ಇಯರ್ ಏನೂ ಆಗಲ್ಲ ಮಾ ಉಪ್ಪಿನಕಾಯಿ, ಅಷ್ಟು ಚೆನ್ನಾಗಿರುತ್ತೆ. ನಾವು ಇವಾಗ ಹಾಕಿದಷ್ಟೇ ಫ್ರೆಶ್ನೆಸ್ ಕೂಡ ಇರುತ್ತೆ. ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಆಗಲಿ ಏನೂ ಹಾಕಿ ಹಾಕೋದಿಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸೀಸನ್ ವೈಸು ಯಾವ್ದ್ಯಾವ್ದು ಸಿಗುತ್ತೆ ಅದನ್ನು ಹಾಕಿ ಸ್ಟೋರ್ ಮಾಡ್ಕೊಂಬಿಟ್ರೆ ನಮಗೂ ಹೆಲ್ಪ್ ಆಗುತ್ತೆ ಅಲ್ವಾ. ಹಾಗಾಗಿ ಮಾವಿನಕಾಯಿ ಸೀಸನ್ ಇದ್ದಾಗ ಮಾವಿನಕಾಯಿ ಇಲ್ಲ ನಿಂಬೆಹಣ್ಣಿಂದು ಯಾವ್ದು ಸಿಗುತ್ತೆ ಅದನ್ನು ಹಾಕಿ ಸ್ಟೋರ್ ಮಾಡಿಟ್ಬಿಟ್ರೆ ಆಯಿತು. ಇವಾಗ ನಾನೆಲ್ಲ ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಆದಮೇಲೆ ಸ್ವಲ್ಪ ಒಂದು ಟೇಬಲ್ ಸ್ಪೂನು ಅರಿಶಿನ ಪುಡಿ ಮತ್ತು ಒಂದು ಹಿಡಿಯುವಷ್ಟು ಕಲ್ಲುಪ್ಪು ಇಷ್ಟನ್ನು ಹಾಕ್ಬಿಟ್ಟು ಓವರ್ ನೈಟ್ ಇಡಬೇಕು. ಇದನ್ನು ಓವರ್ ನೈಟ್ ಇಟ್ಟಾಗ ಏನಾಗುತ್ತೆ ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಬಿಡುತ್ತೆ. ಉಪ್ಪು ಮತ್ತು ಅರಿಶಿನ ಹಾಕಿರ್ತೀವಲ್ಲ, ಅದಕ್ಕೆ ಬಿಟ್ಕೊಳ್ಳುತ್ತೆ. ಮತ್ತು ಉಪ್ಪಿನಕಾಯಿಗೂ ಅಷ್ಟೇ ನೀಟಾಗಿ ಉಪ್ಪು ಹಿಡ್ದಿರುತ್ತೆ. ಹಾಗಾಗಿ ಒಂದು ಫುಲ್ ನೈಟು ಈ ಥರ ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ರೆ ಆಯಿತು. ಬೆಳಗ್ಗೆ ಅಷ್ಟರಲ್ಲಿ ನಿಮಗೆ ನೀರೆಲ್ಲ ಬಿಟ್ಕೊಂಡಿರುತ್ತೆ. ನಾನು ಬೆಳಗ್ಗೆ ತೋರಿಸ್ತೀನಿ ನೋಡಿ, ನೀರೆಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿತ್ತು ಅಂದರೆ ಇದನ್ನು ಓವರ್ನೈಟ್ ಹಂಗೆ ಹಾಗೆ ಇಟ್ಬಿಡಬೇಕು. ಅಂದರೆ ನೋಡ್ಕೊಂಡಿಡಿ, ಯಾಕಂದರೆ ನೀಟಾಗಿ ಮುಚ್ಚಿಬಿಟ್ರೆ ಅದು ಬೆವ್ತಂಗೆ ಆಗ್ಬಿಡುತ್ತೆ, ನೀರು ಫಿಲ್ಟ್ರ್ ಆಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಒಂದು ಹೋಲಿರೋ ಇದಕ್ಕೆ ಇಟ್ಬಿಡಿ. ಮುಚ್ ಮುಚ್ಚಬೇಕಾದ್ರೆ ಅದಕ್ಕೆ ಹೋಲಿದ್ರೆ ಸಾಕು. ನೋಡಿ, ಈ ಥರ ಬಂದಿತ್ತು. ಅದನ್ನು ಫಿಲ್ಟ್ರ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಆ ನೀರು ಬೇಕಾಗುತ್ತೆ ನನಗೆ, ಪಪ್ಪು ಮಾಡಿ ತೋರಿಸ್ತೀನಿ ಅದರಲ್ಲಿ ನಾನು ನಿಮಗೆ ಮುಂದೆ ಹಂಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ಪಪ್ಪು ಕೂಡ ಮಾಡಿದ್ದೀನಿ ನಾನು. ಇದನ್ನು ಫಿಲ್ಟರ್ ಮಾಡಿಬಿಟ್ಟು ನಾನು ಬಿಸಿಲಲ್ಲಿ ಒಂದು ಟೂ ಟು ತ್ರೀ ಅವರ್ಸು ಒಣಗಿಸ್ದೆ. ಯಾಕಂದರೆ ನೀರಿನ ಅಂಶ ಎಲ್ಲ ಹೋಗಲಿ ಅಂತ, ನಾವು ತುಂಬ ದಿನ ಸ್ಟೋರ್ ಮಾಡಬೇಕಲ್ವ, ಹಾಗಾಗಿ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ನಾನು ತ್ರೀ ಟು ಫೋರ್ ಅವರ್ಸ್ ಒಣಗಿಸಿದ್ದೀನಿ. ತುಂಬ ಬಿಸಿಲಿದ್ದಿದ್ರಿಂದ ಬೇಗನೆ ಒಣಗ್ತು. ಹಾಗಾಗಿ ನಾನು ಅದನ್ನು ತೊಗೊಂಬಂದು ಇವಾಗ ಅದಕ್ಕೆ ಮಸಾಲೆ ಕೂಡ ರೆಡಿ ಮಾಡ್ತಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಯಾಕಂದರೆ ಈ ಮೆಂತ್ಯ ಸ್ವಲ್ಪ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲ ಉಪ್ಪಿನಕಾಯಿನ, ಅದನ್ನೆಲ್ಲ ಸಪ್ರೇಟ್ ಸಪ್ರೇಟೇ ಹುರ್ಕೋಬೇಕು, ಯಾಕಂದರೆ ಒತ್ಬಿಡುತ್ತೆ. ಹಾಗಾಗಿ ಇದನ್ನು ಲವಂಗ ಕೂಡ ಹಾಕ್ತಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಲವಂಗ ಹಾಕಿದರೆ, ಮತ್ತು ಪ್ರಿಸರ್ವೇಟಿವ್ ಆಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನೋಡಿ, ನಾಲ್ಕೇ ನಾಲ್ಕು ಪೀಸ್ ಲವಂಗ ಹಾಕಿದ್ದೀನಿ. ಎರಡು ಟೇಬಲ್ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಏನಾಗಲ್ಲ. ಮತ್ತು ಸಾಸಿವೆ ಎಣ್ಣೆ ಕೂಡ ಹಾಕ್ತೀವಲ್ವ ನಾವು, ಹಾಗಾಗಿ ಸಾಸಿವೆ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಸಾಸಿವೆನ ಸಿಡಿಸಿ ಆಗಿದೆ. ಇದನ್ನೆಲ್ಲ ಸ್ವಲ್ಪ ತಣ್ಣಗೆ ಮಾಡ್ಕೊಳಕ್ಕೆ ಇಟ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಬಿಸಿನಲ್ಲೇ ಪೌಡ್ರ್ ಮಾಡ್ಬೋದು, ಮಾಡಬಾರ್ದು. ಯಾಕಂದರೆ ಇದನ್ನು ಸ್ವಲ್ಪ ನೀರಾಗ್ಬಿಡುತ್ತೆ, ವೆಟ್ಟಾಗುತ್ತೆ, ಅದಕ್ಕೋಸ್ಕರ. ಮತ್ತು ನಾನು ಸಾಲ್ಟ್ ಕೂಡ ಸ್ವಲ್ಪ ಹಂಗೆ ಸ್ಟವ್ ಆಫ್ ಮಾಡಿಬಿಟ್ಟು ಬಾಣಲೆಲಿ ಹಾಕಿಟ್ಟಿರ್ತೀನಿ, ಯಾಕಂದರೆ ಬಿಸಿ ಆಗಲಿ ಅಂತ ಹೇಳ್ಬಿಟ್ಟು. ಎಲ್ಲದನ್ನು ನಾವು ಒಂದು ಯಾವುದೇ ಕಾರಣಕ್ಕೂ ನೀವು ಒಂದು ಹನಿ ನೀರು ಕೂಡ ಇದಕ್ಕೆ ಟಚ್ ಮಾಡಬಾರ್ದು. ಎಲ್ಲ ಪಾತ್ರೆಗಳು ಯೂಸ್ ಮಾಡೋ ಪಾತ್ರೆಗಳನ್ನೆಲ್ಲ ನೀವು ಉಪ್ಪಿನಕಾಯಿಗೆ ಯಾವ್ದ್ಯಾವ್ದು ಪಾತ್ರೆ ಯೂಸ್ ಮಾಡ್ತೀರಾ ಅದನ್ನೆಲ್ಲನೂ ಅಷ್ಟೇ ನೀಟಾಗಿ ಒರೆಸಿ, ಒಣಬಟ್ಟೆ ತಗೊಂಡು ಒರೆಸಿ ಎತ್ತಿಟ್ಕೊಂಡು ಮಾಡಬೇಕು. ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ನಾಲ್ಕು ಅವರ್ ಆದಮೇಲೆ ಈ ಥರ ಬಾಡಿತ್ತು ಉಪ್ಪಿನಕಾಯಿ. ಅದನ್ನೆಲ್ಲ ಮಾವಿನಕಾಯಿ ಹೋಳನ್ನ ಎತ್ಕೊಂಬಂದು ಸ್ವಲ್ಪ ಉಪ್ಪು ಹಾಕಿ, ಆವಾಗಲೇ ಉಪ್ಪು ಹಾಕಿದ್ವಿ, ಇವಾಗ ನೋಡ್ಕೊಂಡು ನೀವು ಉಪ್ಪು ಹಾಕಿ. ನಾನು ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ಇವಾಗ ಉಪ್ಪನ್ನ. ಇದಕ್ಕೆ ನಾನು ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಪೌಡರ್ಸು, ಸಾಸಿವೆ, ಕರ್ ಜೀರಿಗೆ ಎಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ red chilli powder, red chilli powder Kashmiri red chilli powder ಒಂದು ಬೌಲಷ್ಟು ಹಾಕಿದ್ದೀನಿ ನಾನು. ಮತ್ತು ಇದಕ್ಕೆ ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆನ ಹಾಕಿದ್ರೆ ಎಷ್ಟು ದಿನ ಸ್ಟೋರ್ ಮಾಡಿದ್ರೂ ಏನೂ ಆಗೋದಿಲ್ಲ ಉಪ್ಪಿನಕಾಯಿ. ಹಾಗಾಗಿ ಒಂದು ಬೌಲಷ್ಟು ಸಾಸಿವೆ ಎಣ್ಣೆನ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಕಲಿಸ್ಬಿಟ್ಟು ಉಪ್ಪಿನಕಾಯಿನ ಒಂದು ಎಲ್ಲನೂ ಅಷ್ಟೇ ನೀವು ಬಟ್ಟೆ ತಗೊಂಡು ನೀಟಾಗಿ ಒಣಬಟ್ಟೆ ತಗೊಂಡು ಒರೆಸ್ಕೊಂಡೇ ಯೂಸ್ ಮಾಡಿ. ಸ್ಪೂನ್ಸ್ ಆಗಲಿ ಬೌಲ್ಸ್ ಆಗಲಿ ಏನೇ ಆದ್ರೂ ಅಷ್ಟೇ. ನೋಡಿ, ಕಲಸಿದ್ದೀನಿ. ಇವಾಗ ಈ ಥರ ಆಗಿದೆ. ಟೂ ಡೇಸ್ ಬಿಟ್ಕೊಂಡ್ರೆ ಇದೇ ಎಣ್ಣೆ ಎಲ್ಲ ಬಿಡುತ್ತೆ. ಆವಾಗ ಇನ್ನೂ ಚೆನ್ನಾಗಾಗುತ್ತೆ. ಆವಾಗ ನೀವೊಂದು ಸ್ಟೋರ್ ಬಾಕ್ಸ್ ಅಥವಾ ಪಿಂಗಾಣಿ ಡಬ್ಬಿ ಏನಕ್ಕಾದರೂ ಹಾಕಿ ನೀಟಾಗಿ ಸ್ಟೋರ್ ಮಾಡ್ಕೋಬೋದು. ಒನ್ ಇಯರ್ವರೆಗೂ ಏನೂ ಆಗಲ್ಲ. ನಾನಿವಾಗ ಮಾವಿನಕಾಯಿ ನೀರನ್ನ ಎತ್ತಿಟ್ಟಿದ್ನಲ್ಲ, ಅದರಲ್ಲಿ ಪಪ್ಪು ಮಾಡ್ತಾಯಿದ್ದೀನಿ. ಪಪ್ಪು ಅಂತೂ ತುಂಬ ಚೆನ್ನಾಗಿ ಬಂದಿರ ಬಂದಿತ್ತು, ಆಂಧ್ರ ಸ್ಟೈಲು. ನಾನು ಬೇಳೆಗೆ ಹೆಸರು ಬೇಳೆ ಮತ್ತು ತೊಗರಿ ಬೇಳೆನ ಎರಡೂ ಎರಡು ವಿಷಲ್ ಹಾಕಿಸಿ ಎತ್ತಿಟ್ಟಿದ್ದೀನಿ. ಇದಕ್ಕೆ ನಾನಿವಾಗ ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಂದು ಒಂದು ವಿಷಲ್ ತೊಗೊಂಡ್ರೆ ಸಾಕು. ಇದು ಇದು ಕುದಿಸ್ಬೇಕಾದ್ರೇ ಪಪ್ಪು ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಇದಕ್ಕೆ ನೀವು ಯಾವುದೇ ಥರ ತರಕಾರಿ ಅಥವಾ ಏನಾದ್ರೂ ಹಾಕ್ಬೋದು, ಬಟ್ ನಾನು ಪ್ಲೈನ್ ಪಪ್ಪು ಮಾಡ್ತಾಯಿದ್ದೀನಿ, ಹಾಗಾಗಿ ಏನೂ ಹಾಕ್ತಾಯಿಲ್ಲ. ಇದಕ್ಕೆ ಬದನೆಕಾಯಿ ಮತ್ತು ಮೆಂತ್ಯ ಸೊಪ್ಪು ಯಾವುದಾದ್ರೂ ಹಾಕ್ಬೋದು. ಮಾವಿನಕಾಯಿ ಮಾಡ್ತಿರೋದ್ರಿಂದ ಏನು ಬೇಡ. ನೋಡಿ, ಮಾವಿನಕಾಯಿ ನೀರು ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ಅರಿಶಿನ ಉಪ್ಪು ಏನು ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಇದರಲ್ಲೇ ಇರುತ್ತಲ್ವ ಮಾವಿನಕಾಯಿ ರಸದಲ್ಲಿ, ಅದನ್ನ ಫಿಲ್ಟ್ರ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾವಿನಕಾಯಿ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು. ಇದನ್ನು ನೀವು ಕಟ್ ಮಾಡ್ಕೊಂಡಾದರೂ ಮಾಡ್ಕೋಬೋದು, ಬಟ್ ನಾನೇನಂದರೆ ಅದು ರಸ ಉಳ್ದಿತ್ತಲ್ವ, ಅದಕ್ಕೋಸ್ಕರ ನಾನು ಮಾಡ್ಕೊತಾ ಇರೋದು. ಇದನ್ನು ನೀವು ಕಟ್ ಮಾಡ್ಕೊಂಡು ಈರುಳ್ಳಿ ಟೊಮೊಟೊ ಬದಲಿಗೆ ಈರುಳ್ಳಿ ಹಾಕ್ಬಿಟ್ಟು ಟೊಮೊಟೊ ಅದನ್ನ ಸ್ಕಿಪ್ ಮಾಡಿಬಿಟ್ಟು ನೀವು ಮಾವಿನಕಾಯಿನ ಹೋಳುಗಳ್ನ ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ. ನೋಡಿ, ಈ ಥರ ಆಗಿದೆ. ಇದನ್ನು ನೀವು ದೋಸೆ, ಚಪಾತಿ, ಅನ್ನ, ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಂಡ್ರೆ ಆಗೋಗುತ್ತೆ. ಒಂದು ಪ್ಯಾನ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಕರಿಬೇವು, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸಣ್ಣಗೆ ಹೆಚ್ಚು ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಇದಕ್ಕೆ ಒಂದು ಚಿಟಕಿ ಹಿಂಗೆ ಹಾಕಿದ್ರೆ ಸಾಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪಪ್ಪು. ನಿಜವಾಗ್ಲೂ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಅನ್ನಕ್ಕೆ ರೈಸ್ ಜೊತೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಸೇಮ್ ನಿಮಗೆ ನಾಗಾರ್ಜುನದಲ್ಲಿ ಮತ್ತು ನಂದಿನಿನಲ್ಲಿ ಯಾವ ಥರ ಪಪ್ಪುನ ಕೊಡ್ತಾರೆ ಅದೇ ಥರ ಆಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಸ್ವಲ್ಪ ಸ್ವಲ್ಪ ಹಿಂಗಾಗ್ತಿದ್ದೀನಿ ನೋಡಿ. ಹಾಕ್ಬಿಟ್ಟು ಇದಕ್ಕೇನೆ ನಾನು ಸಾಂಬಾರನ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸಾಂಬಾರೊಳಗಡೆ ಅದನ್ನು ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ. ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮಕ್ಳುಗಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ. ಮಾವಿನಕಾಯಿ ಸೀಸನ್ ಮುಗಿಯೋಷ್ಟರಲ್ಲಿ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಆ ಥರ ವೀಡಿಯೋಸ್ನ ರೆಸಿಪೀಸ್ನ ಹಾಕ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ ಮಿಕ್ಸ್ ಮಾಡ್ಕೊಂಡೆ. ಅನ್ನ ಜೊತೆಗಂತೂ ಹಪ್ಪಳ ಮತ್ತು ಅನ್ನ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತೂ. ಮತ್ತು ಸೈಡಲ್ಲಿ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಯಾವುದೇ ಥರ ನಾನ್ ವೆಜ್ ಕೊಟ್ಟು ಏನು ಕೊಟ್ರೂ ಈ ಥರ ಟೇಸ್ಟ್ ಬರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಪ್ಲೀಸ್ <coughs> ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ರಿಗೂ ಅಷ್ಟೇ ಮೈಲ್ಡ್ ಇರುತ್ತಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಡ್ತಿದ್ರು ಇದನ್ನು. ನೀವು ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.